ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ತುಂಬಾ ಇನ್ಸ್ಟೆಂಟ್ ರೆಸಿಪಿ, ತುಂಬ ಈಸಿಯಾಗಿ ಬೆಳಗ್ಗೆ ನಾಷ್ಟಕ್ಕಾಗಲಿ ಅಥವಾ ಸಡನ್ನಾಗಿ ಯಾರಾದರೂ ಬಂದರೆ ಸ್ನ್ಯಾಕ್ಸ್ ಥರ ನೀವು ಮನೆಯಲ್ಲಿ ಅವಲಕ್ಕಿ, ಸ್ವೀಟ್ ಅವಲಕ್ಕಿನ ಯಾವ ರೀತಿ ಮಾಡ್ಕೊಳ್ಳೋದಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗೆ ಬನ್ನಿ, ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಪೇಪರ್ ಅವಲಕ್ಕಿನ ಎತ್ತಿಟ್ಕೊಂಡಿದ್ದೀನಿ, ನೋಡ್ಬೋದು. ಸ್ವೀಟ್ ಅವಲಕ್ಕಿ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಟೀ ಟೈಮ್ನಲ್ಲಿ ಮಾಡಿದ್ರೆ ಬೇಗ ಖಾಲಿ ಆಗಿಬಿಡುತ್ತೆ. ತುಂಬಾ ಈಸಿ ರೆಸಿಪಿ, ತುಂಬ ಏನು ಬೇಕಾಗೋದಿಲ್ಲ. ಮಾಮೂಲಿ ನಾವು ಪೇಪರ್ ಅವಲಕ್ಕಿ ಹಾಗೆ ಬೆಲ್ಲ, ತೆಂಗಿನಕಾಯಿ ತುರಿನ ಹಾಕಿ ಮಾಡ್ಕೊಂಬಿಡೋಣ. ಮೊದಲಿಗೆ ಒಂದು ಸ್ವಲ್ಪ ಪೇಪರ್ ಅವಲಕ್ಕಿನ ಹಾಕ್ಕೊಬಿಡೋಣ. ಹಾಗೆ ಕಾಯಿ ತುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಹಾಗೆ ಬೆಲ್ಲ ಒಂದು ಸ್ವಲ್ಪ ಕುಟ್ಟಿ ಎತ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಪುಡಿ ಬೆಲ್ಲನೂ ಹಾಕ್ಕೋಬೋದು, ಆದರೆ ನಾನು ಮಾಮೂಲಿ ಬೆಲ್ಲ ಸಿಗುತ್ತಲ್ಲ, ರೌಂಡಾಗಿರೋ ಬೆಲ್ಲ, ಅದನ್ನೇ ಕುಟ್ಟಿ ಎತ್ಕೊಂಡಿದ್ದೀನಿ. ಆಗಾಗ ತಿನ್ನುವಾಗ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನಾವು ಪುಡಿ ಬೆಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ಪೇಸ್ಟ್ ಥರ ಆಗಿಬಿಡುತ್ತೆ ನಾವು ಕಲಸಿದ ಮೇಲೆ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ತುಪ್ಪ ಒಂದು 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ತನ್ಯ ಕನ್ನಡ. ಹಾಗೆ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬೇಕಿದ್ದರೆ ಇದಕ್ಕೆ ನೀವು ಜೇನುತುಪ್ಪನೂ ಹಾಕ್ಕೋಬೋದು. ಈ ರೀತಿ ಬೆಲ್ಲ ಹಾಗೆ ತೆಂಗಿನ ತುರಿ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಬೆಳಗ್ಗೆ ಟಿಫನ್ ಟೈಮ್ನಲ್ಲೂ ಬೇಗ ಮಾಡ್ಕೋಬೋದು, ಅಥವಾ ಸಂಜೆ ಸ್ನ್ಯಾಕ್ಸ್ ಟೈಮ್ನಲ್ಲಿ ಮಾಡ್ಕೋಬೋದು. ಮಕ್ಳ ಬಾಕ್ಸ್ಗೂ ಮಾಡಿ ಕೊಟ್ಟು ಕಳಿಸ್ಬೋದು. ನೋಡಿ, ಈ ರೀತಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಅವಲಕ್ಕಿನಲ್ಲಿ ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ. ಪೇಪರ್ ಅವಲಕ್ಕಿನಲ್ಲೇ ಮಾಡ್ಕೋಬೇಕು ಈ ರೀತಿ.
ನೋಡಿದ್ರೆಲ್ಲ ಎಷ್ಟು ಸಿಂಪಲ್ ಆಗಿ ಪೇಪರ್ ಅವಲಕ್ಕಿನ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಈಗಲೇ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊಳ್ಳಿ. Thank you, bye.